ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಮಕ್ಕಳಲ್ಲಿ ಕೆಮ್ಮು, ಅಸ್ತಮ, ಗೊರ ಗೊರ ಅಂತ ಸೌಂಡ್ ಬರ್ತಾಯಿದ್ರೆ ಅದನ್ನ ಕಲರ್ ಥೆರಪಿಯಿಂದ ಪರಿಹಾರ ಮಾಡ್ಬೋದು. ಅದಕ್ಕೆ ಎರಡು ಕಲರ್ ಬೇಕು, ಒಂದು ಸ್ಕೈ ಬ್ಲೂ ಮತ್ತೊಂದು ಆರೆಂಜ್. ಇವೆರಡು ಕಲರಿಂದ ಅದು ಮಕ್ಕಳಲ್ಲಿ ಕೆಮ್ಮು ಮತ್ತು ಕಫ, ಅಸ್ತಮ, ಗೊರ ಗೊರ ಅಂತ ಸೌಂಡ್ ಬರ್ತಾಯಿದ್ರೆ ಇವೆರಡು ಕಲರಿಂದ ಪರಿಹಾರ ಮಾಡ್ಬೋದು. ಮೊದಲನೇದಾಗಿ ಆರೆಂಜ್. ಆರೆಂಜ್ ನಿಮ್ಮ ಬಲಗೈ ತೋರು ಬುಡದಲ್ಲಿ ನಂಬರ್ 1 ಒಂದು ಆರೆಂಜ್ ಕಲರಲ್ಲಿ ಬರೀಬೇಕು. ನಂಬರ್ 1 ಅಂತ ಹೇಳ್ತಾರೆ. ಇದು ಈ ಬುಡದಲ್ಲಿ ನಂಬರ್ 1 ಆರೆಂಜ್ ಕಲರಿಂದ ಬರೀಬೇಕು. ಅದೇ ರೀತಿ ನಿಮ್ಮ ಸ್ಟಮಕ್ ರಿಫ್ಲೆಕ್ಸ್ಗೆ ಸ್ಟಮಕ್ ರಿಫ್ಲೆಕ್ಸ್ ಬರುತ್ತೆ. ಸ್ಕೈ ಬ್ಲೂ ಕಲರ್ನ ನಂಬರ್ 3 ಅಂತ ಬರೀಬೇಕು ಇಲ್ಲಿ. ಈ ಥರ ನಂಬರ್ 3 ಸ್ಕೈ ಬ್ಲೂ ಎರಡು ಕೈಯಲ್ಲಿ ಬರೀಬೇಕು. ಈ ರೀತಿ ಬರೀಬೇಕು ಸ್ಕೈ ಬ್ಲೂ. ಅದೇ ನಿಮ್ಮ ಎರಡು ಕೈಯಲ್ಲಿ ಬರೀಬೇಕು. ಅದೇ ನಿಮ್ಮ ಬಲಗೈಯ ಉಂಗುರ ಬೆರಳು ಫಸ್ಟ್ ಜಾಯಿಂಟಿಗೆ, ಉಂಗುರ ಬೆರಳು ಫಸ್ಟ್ ಜಾಯಿಂಟಿಗೆ ನಂಬರ್ 3 ಅಂತ ಸ್ಕೈ ಬ್ಲೂಲ್ಲಿ ಬರೀಬೇಕು. ಈ ರೀತಿ ಇಲ್ಲಿ ಈ ರೀತಿ ಮಾಡ್ತಾ ಬರ್ಬೇಕು. ಫಸ್ಟು ಬಲಗೈ ತೋರು ಬೆರಳು ಬುಡಕ್ಕೆ ನಂಬರ್ 1 ಆರೆಂಜ್ ಕಲರಲ್ಲಿ ಬರೀಬೇಕು ಈ ಬುಡದಲ್ಲಿ. ಅದೇ ನಿಮ್ಮ ಸ್ಟಮಕ್ ರಿಫ್ಲೆಕ್ಸ್, ಎರಡು ಸ್ಟಮಕ್ ರಿಫ್ಲೆಕ್ಸ್ಗೆ ನಂಬರ್ 3 ಅಂತ ಸ್ಕೈ ಬ್ಲೂ ಬರೀಬೇಕು. ಅದೇ ನಿಮ್ಮ ಬಲಗೈ ಉಂಗುರದ ಬೆರಳ ಮೊದಲನೇ ಜಾಯಿಂಟ್ ಮೇಲೆ ನಂಬರ್ 3 ಅಂತ ಸ್ಕೈ ಬ್ಲೂಲಿ ಬರೆದ್ರೆ ಅದು ಕಫ, ಕೆಮ್ಮು, ಅಸ್ತಮ, ಗೊರಗೊರನ ಸೌಂಡ್ ಬರೋದು ಇದೆಲ್ಲ ಸಂಪೂರ್ಣವಾಗಿ ಗುಣ ಆಗುತ್ತೆ. ಇದು ಒಂದಿನ ಎರಡು ದಿನ ಹಾಕ್ಬೋದು, ಕಂಟಿನ್ಯೂ ಅದು ಕಡಿಮೆ ಆಗೋವರೆಗೆ ಹಾಕ್ತಾ ಬನ್ನಿ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.